ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಆದಿ ಪ್ರಿಯ ಹತ್ರ ಎಲ್ಲರನ್ನ ಅಸೆಂಬಲ್ ಆಗೋಕೆ ಹೇಳ್ತೀರಾ ಅಂತ ನೀವು ಬನ್ನಿ ಅಂತ ಶ್ರೇಷ್ಠಂಗೆ ಹೇಳಿ ಹೋಗ್ತಾನೆ. ಈಚೆ ಎಲ್ಲರೂ ಸೇರ್ತಾರೆ. ಆಗ ಭಾಗ್ಯ ಬಂದು, ಆದಿ ನೀವೇನಿಲ್ಲಿ ಅಂತಾಳೆ. ಒಂದು ವಿಷಯ ಹೇಳಬೇಕಿತ್ತು, ಅದಕ್ಕೆ ಬಂದೆ. ನಾನು ಯಾಕೆ ನಿಮ್ಮೆಲ್ಲರನ್ನ ಅಸೆಂಬಲ್ ಆಗೋಕೆ ಹೇಳಿದೆ ಅಂದರೆ ಒಂದು ಮುಖ್ಯವಾದ ವಿಷಯ ಹೇಳೋದಿದೆ. ನಮ್ಮದು ಒಂದಿಷ್ಟು ಪ್ರಾಜೆಕ್ಟ್ಗಳಿಗೆ ಯು ಎಸ್ ಎ ಕಂಪ್ನಿಯಿಂದ ಒಂದು ಇನ್ವೆಸ್ಟ್ ಮಾಡ್ತಾ ಇದೆ, ನಿಮ್ಮ ಜೊತೆ ಟೈಅಪ್ ಆಗ್ತೀವಿ ಅಂತ ಹೇಳಿದ್ದಾರೆ. ಸೊ ಆದಷ್ಟು ಬೇಗ ನಮಗೆ ಒಂದಿಷ್ಟು ಪ್ರಾಜೆಕ್ಟ್ಗಳಿಗೆ ಇಂಟರ್ನ್ಯಾಷನಲ್ ರೆಕಗ್ನಿಷನ್ ಸಿಗ್ತಾ ಇದೆ ಅಂತಾನೆ ಆದಿ. ವಾವ್ ಅಂತ ಎಲ್ಲರೂ ಕ್ಲಾಪ್ಸ್ ಮಾಡ್ತಾರೆ. ಎಲ್ಲರೂ ಕಂಗ್ರಾಟ್ಸ್ ಅಂತ ಆದಿಗೆ ಶೇಕ್ ಹ್ಯಾಂಡ್ ಮಾಡ್ತಾರೆ. ಆಗ ಭಾಗ್ಯ ಕಂಗ್ರಾಟ್ಸ್ ಆದಿಯವರೇ ಅಂತ ಶೇಕ್ ಹ್ಯಾಂಡ್ ಮಾಡಿದರೆ ಅದನ್ನು ಆದಿ ಅವಾಯ್ಡ್ ಮಾಡಿ, ಭಾಗ್ಯ ನಮ್ಮ ಟ್ರಸ್ಟ್ ಕಡೆಯಿಂದ ಯಾವ್ಯಾವ ಕಡೆ ಡೊನೇಷನ್ ಮಾಡಿದ್ದೀವಿ, ಎಷ್ಟು ಡೊನೇಷನ್ ಮಾಡಿದ್ದೀವಿ, ಇದನ್ನೆಲ್ಲ ಹೈಲೈಟ್ ಮಾಡಿ ಸಮರೈಸ್ ಮಾಡಿರೋ ಒಂದು ಫೈಲ್ ಇದೆಯಲ್ಲ ಅದನ್ನು ತಂದು ಕೊಡ್ತೀರಾ ಅಂತಾನೆ ಆದಿ. ಸರಿ ಸರ್ ತಂದು ಕೊಡ್ತೀನಿ ಅಂತ ಭಾಗ್ಯ ಹೋಗ್ತಾಳೆ. ಸರ್ ಯಾವತ್ತು ಹೋಗ್ತಿದ್ದೀರಾ ಮೀಟಿಂಗಿಗೆ ಅಂತಾಳೆ ಪ್ರಿಯಾ. ಇವತ್ತೇ ಹೋಗಬೇಕು ಅಂದ್ಕೊಂಡಿದ್ದೀನಿ ಅಂತಾನೆ ಆದಿ. ಆಗ ಭಾಗ್ಯ ಫೈಲ್ ತಂದು, ಆದಿಯವರೇ ಎಂಥ ಒಳ್ಳೆ ವಿಷಯ ಹೇಳಿದ್ರಿ ಗೊತ್ತಾ, ಕೇಳಿ ತುಂಬ ಖುಷಿಯಾಯಿತು, ಫೈಲ್ ಕೇಳಿದ್ರಲ್ಲ ತಗೊಳ್ಳಿ, ಕಂಗ್ರಾಟ್ಸ್ ಆದಿಯವರೇ ಅಂತ ಭಾಗ್ಯ ಕೈ ಮುಂದೆ ಮಾಡಿದರೆ ಆದಿ ನಮಸ್ಕಾರ ಮಾಡಿ ಹೊರಟೋಗ್ತಾನೆ. ಈಚೆ ಶ್ರೇಷ್ಠ ಪ್ರಾಜೆಕ್ಟ್ಗೆ ಕಷ್ಟಪಟ್ಟಿದ್ದು ನನ್ನ ಗಂಡ, ಹಗಲು ರಾತ್ರಿ ಅಂದೇ ಕೆಲಸ ಮಾಡಿದ್ದಾನೆ, ಆದರೆ ಮೀಟಿಂಗಿಗೆ ಹೋಗ್ತಾ ಇದ್ದಾರೆ ಇವರು. ಅಲ್ಲ ಫೈಲ್ನ ಆಫೀಸ್ಗೆ ತರಿಸ್ಬೋದಿತ್ತಲ್ವ, ಇಲ್ಲಿಗೆ ಬಂದು ತೊಗೊಂಡು ಹೋಗೋ ಅವಶ್ಯಕತೆ ಏನಿತ್ತು ಅಂದರೆ ಭಾಗ್ಯನ ಯು ಎಸ್ ಎಗೆ ಕರ್ಕೊಂಡು ಹೋಗೋ ಪೀಠಿಕೆನ ಆದಿಯವರು ಭಾಗ್ಯನ ಹತ್ರ ಬನ್ನಿ ಅಂತ ಹೇಳಿದರೆ ಖಂಡಿತ ಹೋಗ್ತಾಳೆ, ಹಾಗಾಗೋದಕ್ಕೆ ನಾನು ಬಿಡಬಾರ್ದು. ಈ ಪ್ರಾಜೆಕ್ಟ್ಗೋಸ್ಕರ ತಾಂಡವ ಕಷ್ಟಪಟ್ಟಿರೋದು, ಅವನಿಗೆ ಈ ರೆಕಗ್ನೇಷನ್ ಸಿಗಬೇಕು, ಅವ್ರು ಕೊಟ್ಟಿಲ್ಲ ಅಂದರೆ ಬಿಡಲಿ, ನಾನೇ ಕೇಳಿ ಪಡ್ಕೋಬೇಕು ಅಂತ ಶ್ರೇಷ್ಠ ಯೋಚನೆ ಮಾಡುವಾಗ ಆದಿ ಬರ್ತಾನೆ. ಆದಿಯವರು ನೀವು ತಾಂಡವ್ ಪ್ರಾಜೆಕ್ಟ್ ಅಂದ ತಕ್ಷಣ ನಾನು ಖುಷಿಲಿ ತೇಲಾಡ್ತಿದ್ದೆ, ಕಂಗ್ರ್ಯಾಚುಲೇಷನ್ ಹೇಳಲೇ ಇಲ್ಲ, ಕಂಗ್ರ್ಯಾಚುಲೇಷನ್ ಅಂತ ಕೈನ ಕೊಡ್ತಾಳೆ ಶ್ರೇಷ್ಠ. ಇವರೆಲ್ಲ ಇದರ ಎಲ್ಲ ಕ್ರೆಡಿಟು ಬ್ರದರ್ಗೆ ಅಂತಾನೆ ಆದಿ. ಇದರಲ್ಲಿ ತಾಂಡವ್ ತುಂಬ ಎಫರ್ಟ್ ಆಗಿದ್ದಾನೆ, ಹಾಗಿರುವಾಗ ಯು ಎಸ್ ಎಗೆ ಅವರೇ ಹೋದರೆ ಒಳ್ಳೇದಲ್ವಾ, ಅವರು ಕಷ್ಟಪಟ್ಟು ಕೆಲಸ ಮಾಡಿದ್ದಕ್ಕೆ ಸಕ್ಸಸ್ ಸಿಕ್ತು ಅಂತ ಮಾರಲ್ ಕೂಡ ಬೂಸ್ಟ್ ಆಗುತ್ತಲ್ವಾ ಅಂತಾಳೆ ಶ್ರೇಷ್ಠ. ಹೌದಲ್ವಾ, ಬ್ರದರ್ ಬಗ್ಗೆ ನನಗೆ ಹೊಳಿಲೇ ಇಲ್ಲ ನೋಡಿ, ಸೂಪರ್ ಶ್ರೇಷ್ಠ ನೀವು. ಈ ಪ್ರಾಜೆಕ್ಟ್ ಶುರುವಾಗಿದೆ ಬ್ರದರಿಂದ, ಹಾಗಾಗಿ ಬ್ರದರ್ ಹೋದ್ರೇ ಇದಕ್ಕೊಂದು ವ್ಯಾಲ್ಯೂ, ಅದೇನೇ ಆಗಿದ್ದರೂ ಯು ಎಸ್ ಎ ಮೀಟಿಂಗಿಗೆ ಬ್ರದರೇ ಹೋಗ್ತಿದ್ದಾರೆ ಅಂತಾನೆ. Thank you so much ಆದಿಯವರೇ ಅಂತಾಳೆ ಶ್ರೇಷ್ಠ. ಈಚೆ ಆಸ್ಪತ್ರೆಯಲ್ಲಿ ಕಿಶುಮ ಕಿಶನ್, ಕುಸುಮ, ಸುನಂದ, ಧರ್ಮರಾಜ್ ಇರ್ತಾರೆ. ಆಗ ಡಾಕ್ಟರ್ ಬಂದು she is getting better, ನಮ್ಮ ಟ್ರೀಟ್ಮೆಂಟ್ಗೆ ರೆಸ್ಪಾಂಡ್ ಮಾಡ್ತಿದ್ದಾರೆ, ಸ್ವಲ್ಪ ಮಾತಾಡಿದ್ದಾರೆ, ನೋಡೋಣ ಇವತ್ತು ನೈಟ್ ಅಷ್ಟೊತ್ತಿಗೆ ವಾರ್ಡ್ಗೆ ಶಿಫ್ಟ್ ಮಾಡ್ಬೋದು ಅಂತಾರೆ. Thank you doctor ಅಂತಾನೆ ಕಿಶನ್. ಕಿಶನ್ ಈಗ ಸಮಾಧಾನ ಆಯಿತಾ ನಿನಗೆ, ಇನ್ನೇನು ಯೋಚನೆ ಮಾಡಬೇಡ ಆಯಿತಾ ಅಂತಾರೆ ಕುಸುಮ. ಹೌದು ಕಿಶನ್, ಪೂಜಾ ಮೊದಲಿನ ಥರ ಆಗ್ತಾಳೆ ಅಂತಾರೆ ಸುನಂದ. ಕಿಶನ್ ನೀನೀಗ ಹೋಗಿ ರೆಸ್ಟ್ ಮಾಡು ಅಂತಾರೆ ಧರ್ಮರಾಜ್. ಇಲ್ಲ ಪರವಾಗಿಲ್ಲ, ನಾನು ಇಲ್ಲೇ ಇರ್ತೀನಿ ಅಂತಾನೆ ಕಿಶನ್. ಆಗ ತನ್ವಿ ಆಟೋದಲ್ಲಿ ಹಾಸ್ಪಿಟ್ಲಿಗೆ ಬರ್ತಾಳೆ. ರಿಸೆಪ್ಷನ್ ಹತ್ರ ವಿಚಾರಿಸಿ ವಾರ್ಡ್ ಹತ್ರ ಬರ್ತಾಳೆ. ಆಗ ತನ್ವಿ ಅಂತಾರೆ ಧರ್ಮರಾಜ್. ಅಜ್ಜಿ ಅಂತಾಳೆ ತನ್ವಿ. ಸುನಂದ ಪುಟ್ಟ ಅಂತ ಅವಳನ್ನು ತಪ್ಕೊಂಡು ಚಿಕ್ಕಿ ತಪ್ಕೋತಾರೆ. ಚಿಕ್ಕಿ ಎಲ್ಲಿದ್ದಾಳೆ ಅಂತಾಳೆ ತನ್ವಿ. I C ಯುನಲ್ಲಿದ್ದಾಳೆ ಕಣೆ ಅಂತಾರೆ ಸುನಂದ. ಹುಷಾರಾಗಿದ್ದಾರಾ ಅಜ್ಜಿ ಅಂತಾಳೆ ತನ್ವಿ. ಡಾಕ್ಟ್ರು ಬಂದು ಎಲ್ಲ ಹುಷಾರಾಗಿದೆ ಅಂದಿದ್ದಾರೆ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತಾರೆ ಸುನಂದ. ನೀನು ಯಾಕೆ ಬರೋಕ್ಕೆ ಹೋದೆ, ಮನೆಯವ್ರ ಬಗ್ಗೆ ಕಾಳಜಿ ಇಲ್ಲದೆ ಇರೋಳು ಇಲ್ಲಿಗೆ ಯಾಕೆ ಬರೋಕ್ಕೆ ಹೋದೆ ನೀನು ಅಂತಾರೆ ಕುಸುಮ. ಕುಸುಮ, ಇದು ಆಸ್ಪತ್ರೆ, ಚಿಕ್ಕಮ್ಮನ ಮೇಲೆ ಅವಳಿಗೆ ಪ್ರೀತಿ ಇದೆ, ಅದಕ್ಕೆ ಬಂದಿದ್ದಾಳೆ ಅಂತಾರೆ ಧರ್ಮರಾಜ್. ಕಿಶನ್ ಮಲಗಿರೋದನ್ನು ನೋಡಿ ತನ್ವಿ ಬಂದು ಚಿಕ್ಕಪ್ಪ ಅಂತ ಎಬ್ಬಿಸ್ತಾಳೆ. ಚಿಕ್ಕಪ್ಪ, ತುಂಬ ಟೆನ್ಷನಲ್ಲಾಗಿದ್ದೀರಾ, ಡಾಕ್ಟ್ರು ಹೇಳಿದಾರಂತಲ್ವಾ ಪೂಜೆ ಚಿಕ್ಕಿ ಸರಿ ಸರಿ ಹೋಗ್ತಾರೆ ಅಂತ, ವರಿ ಮಾಡ್ಕೋಬೇಡಿ, ಚಿಕ್ಕಿ ತುಂಬ ಸ್ಟ್ರಾಂಗ್, ಅವಳು ಬೇಗ ಹುಷಾರಾಗ್ತಾಳೆ ಅಂತಾಳೆ ತನ್ವಿ. ಅಜ್ಜಿ ಅಮ್ಮ ಎಲ್ಲಿ ಅಂತಾಳೆ. ನಿಮ್ಮಮ್ಮ ಆಫೀಸ್ಗೆ ಹೋಗಿದ್ದಾಳೆ ಅಂತಾರೆ ಸುನಂದ. ಚಿಕ್ಕಿಗೆ ಹೀಗೆಲ್ಲ ಆಗಿದ್ದೆ ಅಂತ ಗೊತ್ತಿದ್ರೂ ಅಮ್ಮಂಗೆ ಆಫೀಸ್ಗೆ ಹೋಗೋ ಮನಸ್ಸು ಹೇಗೆ ಬಂತು ಅಂತಾಳೆ ತನ್ವಿ. ಪುಟ್ಟ, ನಿಮ್ಮಮ್ಮ ಹಾಗೆಲ್ಲ ಹೋಗ್ತಾರಾ, ನಾನೇ ಹೇಳಿದ್ದು ಹೋಗಿ ಅಂತ, ಆದರೂ ಹೋಗಲ್ಲ, ನನ್ನ ತಂಗಿ ಜೊತೆ ಇರಬೇಕು ಅಂತ ಹಠ ಹಿಡಿದ್ರು, ನಾನೇ ಹೋಗಿ ಅಂತ ಕಳಿಸ್ಕೊಟ್ಟೆ. ಆ್ಯಕ್ಚುಲಿ ನಾನು ಯಾರಿಗೂ ಬರೋದು ಬೇಡ ಅಂದಿದ್ದೆ, ಎಲ್ಲರೂ ಬರ್ತಿದ್ದಾರೆ ಅಂತಾನೆ ಕಿಶನ್. ಅಮ್ಮ ಬಂದಿದ್ರಾ ಅಂತಾಳೆ ತನ್ವಿ. ಹೌದು ಬಂದಿದ್ರು, ನಾನೇ ಹಠ ಮಾಡಿ ಹೋಗಿ ಅಂತ ಕಳಿಸ್ದೆ ಅಂತಾನೆ ಕಿಶನ್. ಅಮ್ಮ ಬಂದಿದ್ರಾ, ಹಾಗಾದರೆ ಶ್ರೇಷ್ಠ ಆಂಟಿ ಯಾಕೆ ಹೀಗೆ ಹೇಳಿದರು? ಅಲ್ಲ, ಚಿಕ್ಕಪ್ಪ ನೋಡಿದರೆ ಅಮ್ಮ ಇಲ್ಲೇ ಇರ್ತೀನಿ ಅಂತ ಹಠ ಮಾಡಿದರು ಅಂತ ಹೇಳ್ತಿದ್ದಾರೆ, ಈ ಶ್ರೇಷ್ಠ ಆಂಟಿ ಯಾಕಿಷ್ಟೆಲ್ಲ ಸುಳ್ಳು ಹೇಳ್ತಾರೆ, ಏನು ಸಾಧಿಸ್ಬೇಕಂತಿದ್ದಾರೆ ಅಂತ ತನ್ವಿ ಯೋಚನೆ ಮಾಡ್ತಾಳೆ. ಈಚೆ ಭಾಗ್ಯ ಆದಿಗೆ ಶೇಕ್ ಹ್ಯಾಂಡ್ ಮಾಡದೇ ಇರೋದನ್ನು ನೆನಪು ಮಾಡಿಕೊಂಡು ಏನಾಗಿದೆ ಆದಿ ಅವರಿಗೆ, ಯಾಕೆ ಹೀಗೆ ರಿಯಾಕ್ಟ್ ಮಾಡಿದರು, ಏನೇ ಆದರೂ ಸರಿ ಅವರನ್ನೇ ಕೇಳ್ತೀನಿ, ನನ್ನಿಂದ ಅವ್ರಿಗೆ ಏನಾದರೂ ಬೇಜಾರಾಗಿದ್ದರೆ ಮೆಸೇಜ್ ಮಾಡಿ ಕೇಳ್ತೀನಿ ಅಂತ ಭಾಗ್ಯ ಹಾಯ್ ಆದಿಯವರೇ, ನಿಮ್ಮ ಹತ್ರ ಮಾತಾಡಬೇಕಿತ್ತು, ಸಿಗ್ಬೋದಾ ಅಂತ ಮೆಸೇಜ್ ಹಾಕ್ತಾಳೆ. ನಂತರ ಡಿಲೀಟ್ ಮಾಡಿ ಇವ್ರ ಹತ್ರ ಕೇಳೋದು ಸರಿ ಕಾಣ್ತಿಲ್ಲ, ಏನು ಮಾಡಲಿ ಅನ್ನುವಾಗ ಶ್ರೇಷ್ಠ ಒಳಗೆ ಬರ್ಬೋದು ಅಂತಾಳೆ. ಬಾ ಅಂತಾಳೆ ಭಾಗ್ಯ. ಭಾಗ್ಯ ಯಾಕೆ ಒಂಥರ ಇದೆಯಾ ಅಂತಾಳೆ ಶ್ರೇಷ್ಠ. ಸ್ವಲ್ಪ ಕೆಲಸ ಜಾಸ್ತಿ ಆಯಿತು ಅನಿಸುತ್ತೆ, ಅದಕ್ಕೆ ಸುಸ್ತು ಅಂತಾಳೆ ಭಾಗ್ಯ. ನಿನ್ನ ಹತ್ರ ಒಂದು ವಿಷಯ ಕೇಳ, ಆಗ ಆದಿಯವರು ನೀನು ಹ್ಯಾಂಡ್ಶೇಕ್ ಮಾಡೋಕ್ಕೆ ಹೋದರೆ ಅವಾಯ್ಡ್ ಮಾಡಿದರು, ನಿಮ್ಮಿಬ್ಬರ ಮಧ್ಯೆ ಜಗಳನಾ ಅಂತಾಳೆ ಶ್ರೇಷ್ಠ. ಇಲ್ಲ ಶ್ರೇಷ್ಠ, ಆ ಥರದ್ದೇನೂ ನಡೆದಿಲ್ಲ ಅಂತಾಳೆ ಭಾಗ್ಯ. ಸುಳ್ಳು ಹೇಳಬೇಡ ಭಾಗ್ಯ ಅಂತಾಳೆ ಶ್ರೇಷ್ಠ. ಇಲ್ಲ, ಇನ್ಫ್ಯಾಕ್ಟ್ ಅವ್ರು ನನಗೆ ಹ್ಯಾಂಡ್ಶೇಕ್ ಮಾಡಿದ್ರಾ ಇಲ್ವಾ ಜ್ಞಾಪಕಕ್ಕೆ ಬರ್ತಿಲ್ಲ ಅಂತಾಳೆ ಭಾಗ್ಯ. ಭಾಗ್ಯ ನಾಟಕ ಮಾಡಬೇಡವೆ, ಇನ್ನೂ ಹೆಚ್ಚು ಬೇಜಾರಾಗಬೇಕು ನೀನು, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಳೆ ಶ್ರೇಷ್ಠ. ಈಚೆ ತನ್ವಿ ಹಾಸ್ಪಿಟ್ಲಿನಿಂದ ಹೊರಗೆ ಬಂದು ಶ್ರೇಷ್ಠಂಗೆ ಕಾಲ್ ಮಾಡ್ತಾಳೆ. ಆಗ ಶ್ರೇಷ್ಠ, ಭಾಗ್ಯ ಇವಾಗಿದೆ ನೋಡೆ ಮಜಾ ಅಂತ. ಹಾಯ್ ತನ್ವಿ ಪುಟ್ಟ, ಏನು ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ಯಾ ಅಂತಾಳೆ. ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು ಅಂತಾಳೆ ತನ್ವಿ. ಅದೆಲ್ಲ ಬಿಡು ಪುಟ್ಟ, ನಿನಗೋಸ್ಕರ ಇಡ್ಲಿ ಆರ್ಡ್ರ್ ಮಾಡಿದ್ದೆ ತಿನ್ನು, ಇನ್ನೂ ಏನಾದರೂ ಜ್ಯೂಸ್ ಬೇಕಿದ್ದರೆ ಹೇಳು, ನಾನು ಆರ್ಡ್ರ್ ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ಅದೆಲ್ಲ ಏನೂ ಬೇಡ, ನಾನು ಪೂಜಾ ಚಿಕ್ಕಿ ಅಂತ ತನ್ವಿ ಹೇಳುವಾಗ ಪೂಜಾ ಚಿಕ್ಕಿ ಬಗ್ಗೆ ಯೋಚನೆ ಮಾಡಬೇಡ, ಅವಳು ಆರಾಮಾಗ್ತಾಳೆ, ಇವತ್ತು ಸಂಜೆ ಚಿಕ್ಕಿ ಹತ್ರ ಕರ್ಕೊಂಡು ಹೋಗೋ ಜವಾಬ್ದಾರಿ ನಂದು ಅಂತಾಳೆ ಶ್ರೇಷ್ಠ. ಆಗ ಭಾಗ್ಯ, ಬಂಗಾರಿ ನಿನಗೆ ಪೂಜಾ ಚಿಕ್ಕಿ ನೋಡಬೇಕು ಅನ್ನಿಸ್ತಿದ್ಯಾ, ನನ್ನ ಮೇಲೆ ಎಷ್ಟೇ ಕೋಪ ಇದ್ದರೂ ಚಿಕ್ಕಿ ಮೇಲಿರೋ ಪ್ರೀತಿ ಕಮ್ಮಿ ಆಗಿಲ್ಲ ಅಲ್ವಾ ಅಂತ ಖುಷಿ ಪಡ್ತಾಳೆ. ಈಚೆ ತನ್ವಿ ಏನೇ ಹೇಳೋಕೆ ಹೋದರೂ ಶ್ರೇಷ್ಠ ಬೇರೆ ಮಾತನ್ನೇ ಆಡ್ತಾಳೆ. ಆಗ ಕಾಲ್ ಕಟ್ ಮಾಡ್ತಾಳೆ ತನ್ವಿ. ಆಗ ಶ್ರೇಷ್ಠ, ಭಾಗ್ಯ ಇವಾಗಿದೆ ಮಜಾ ಅಂತ. ಏನು ಪುಟ್ಟ, I love you ಟೂನಾ, thank you ಮಗಳೇ, ಸರಿ ಬಾಯ್ ಬ ಮಗಳೇ, ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡಿ, ಸರಿ ಭಾಗ್ಯ, ನಾನು ಬೇಗ ಕೆಲಸ ಮುಗಿಸಿ ನನ್ನ ಮಗಳನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು ಅಂತ ಹೋಗ್ತಾಳೆ. ಭಾಗ್ಯ ಬೇಜಾರಾಗ್ತಾಳೆ. ಈಚೆ ಆದಿ ಡ್ರೈವಿಂಗ್ ಮಾಡ್ತಾ ತಾಂಡವ್ ಹತ್ರ ಫೋನಲ್ಲಿ, "Congratulations brother, you truly deserve this. ಈ ಪ್ರಾಜೆಕ್ಟ್ ಸಕ್ಸಸ್ ಆಗೋಕ್ಕೆ ನಿಮ್ಮ ಎಫೆಕ್ಟ್ ಎಫರ್ಟ್ ತುಂಬಾ ಇದೆ. ಟಿಕೆಟ್ ಆಲ್ರೆಡಿ ಬುಕ್ ಆಗಿದೆ. ನೀವು ಈಗಲೇ ಮುಂಬೈಗೆ ಹೋಗಬೇಕು. ಅಲ್ಲಿಂದ ದುಬೈ, ದುಬೈಯಿಂದ ಯು ಎಸ್ ಎ. ನಾನಾ? ಇಲ್ಲ ಬ್ರದರ್, ನಾನು ಬರ್ತಿಲ್ಲ, ನೀವು ಹೋಗಿ ಬನ್ನಿ. Good luck, happy journey brother" ಅಂತಾನೆ ಆದಿ. ಈಚೆ ಸುನಂದ ದೇವ್ರ ಮುಂದೆ ನಿಂತ್ಕೊಂಡು, ಏನು ದೇವರೇ ಇದೆಲ್ಲ, ನನ್ನ ಮಗಳು ಸಂತೋಷವಾಗಿರೋದು ನಿನಗೆ ಇಷ್ಟ ಇಲ್ವಾ? ಒಬ್ಬಳು ಜೀವನನ ಹಾಳು ಮಾಡಿದೆ, ಇನ್ನೊಬ್ಬಳು ಆಸ್ಪತ್ರೆಯಲ್ಲಿ ಬಂದು ಮಲಗಿದ್ದಾಳೆ. ಯಾಕೆ ಈ ಅಗ್ನಿ ಪರೀಕ್ಷೆ? ನಿನ್ನ ವಿಷಯದಲ್ಲಿ ನಾನೇನಾದರೂ ತಪ್ಪು ಮಾಡಿದ್ದೀನಾ? ಯಾಕೆ ಪರೀಕ್ಷೆ ಮಾಡ್ತಿದ್ಯಾ ದೇವರೇ ಅಂತ ಅಳುವಾಗ ತನ್ವಿ ಬಂದು, ಅಜ್ಜಿ ಅಳಬೇಡ ಪ್ಲೀಸ್ ಅಂತಾಳೆ. ಅಜ್ಜಿ, ಚಿಕ್ಕಿ ಹೇಗಿದ್ದಾಳೆ ಈಗ? ಅವಳ ಹತ್ರ ಮಾತಾಡಿದ್ರ ನೀವು? ಅಲ್ಲಿ ಅವಳು ಹುಷಾರಾಗಿ ಓಡಾಡಬೇಕಲ್ವಾ ಅಂತಾಳೆ ತನ್ವಿ. ಏನು ಹೇಳಲಿ ಬಂಗಾರಿ, ನೀನು ಅಳಬೇಡ ಅಂತಾರೆ ಸುನಂದ. ಅಜ್ಜಿ, ಚಿಕ್ಕಿಗೆ ಹೀಗಾದಾಗ ನನ್ನ ಮನಸ್ಸು ಕೇಳಲಿಲ್ಲ, ಅದಕ್ಕೆ ತನ್ಮಯ್ ಹತ್ರ ಅಡ್ರೆಸ್ ತಿಳ್ಕೊಂಡು ಓಡಿ ಬಂದೆ ಅಜ್ಜಿ. ನಾನು ಚಿಕ್ಕಿನ ಮಾತಾಡಿಸ್ಬೇಕಜ್ಜಿ ಅಂತಾಳೆ ತನ್ವಿ. ಈಗ ಆಗಲ್ಲ, ಡಾಕ್ಟರ್ ಹೇಳಿದ ಮೇಲೆ ಮಾತಾಡಿಸ್ಬೇಕಂತೆ ಅಂತಾರೆ ಸುನಂದ. ಬಂಗಾರ, ಹೊಟ್ಟೆಗೇನಾದರೂ ತಿಂದ್ಯೋ ಇಲ್ವೋ ಅಂತಾರೆ ಅಜ್ಜಿ. ಅದು ಅಂತ ತನ್ವಿ ಹೇಳಿದಾಗ, ನನಗೆ ಗೊತ್ತು ಕಣೆ, ಆ ಮನೆ ಹಳಿ ಶ್ರೇಷ್ಠ ನಿನಗೇನು ತಿನ್ನೋಕೆ ಕೊಟ್ಟಿಲ್ಲ ಅಂತ, ನೀನು ಕೋಪ ಮಾಡ್ಕೊಂಡಿದ್ದು ಸಾಕು, ಮನೆಗೆ ಬಾ ಅಂತಾರೆ ಸುನಂದ. ಅಜ್ಜಿ ಅಂತಾಳೆ ತನ್ವಿ, ನಿನ್ನ ಅಮ್ಮಂಗೆ ಅಜ್ಜಿಗೆ ನಿನ್ನ ಮೇಲಿರೋ ಕೋಪ ಹೊರಟೋಗಿದೆ, ನೀನು ಮನೇಲಿ ಇಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ಕಣೆ. ಚಿಕ್ಕ ಹುಡುಗಿ ಹೀಗೆಲ್ಲ ಹಠ ಮಾಡಬಾರ್ದು, ಮನೆಗೆ ಬಾ, ನೀನಿಲ್ಲದೆ ತನ್ಮಯ್ಯನ ನೋಡೋಕ್ಕಾಗ್ತಿಲ್ಲ, ತುಂಬ ಬೇಜಾರಲ್ಲಿದ್ದೇನೆ, ಬಂದುಬಿಡು ಅಂತ ಸುನಂದ ಅಳ್ತಾರೆ. ಅಜ್ಜಿ ಅಳಬೇಡಿ ಅಂತ ಸುನಂದನ ತಪ್ಕೊಂಡು, ಅಜ್ಜಿ ನಾನು ಬಂದರೆ ನಿಮಗೆ ಖುಷಿ ಅಲ್ವಾ, ನಾನು ಬರ್ತೀನಿ ಅಂತಾಳೆ ತನ್ವಿ. ಅಜ್ಜಿ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದಾರೆ ಅಂದಮೇಲೆ ಒಂದಿನಕ್ಕಾದರೂ ಮನೆಗೆ ಹೋಗಿ ಬರ್ತೀನಿ, ಶ್ರೇಷ್ಠ ಆಂಟಿ ಬರಲಿ, ವಿಷಯ ಮಾತಾಡ್ತೀನಿ ಅಂತ ಯೋಚನೆ ಮಾಡ್ತಾಳೆ ತನ್ವಿ. ಈಚೆ ಪ್ರಿಯ ಇನ್ನೊಬ್ಳ ಹತ್ರ ಭಾಗ್ಯ ಮೇಡಮ್ ತಂಗಿಗೆ ಆಕ್ಸಿಡೆಂಟ್ ಆಗಿದೆ, ಆದರೂ ಆಫೀಸಿಗೆ ಬಂದಿದ್ದಾರೆ ಅಂತ ಮಾತಾಡ್ತಾ ಬರುವಾಗ ಶ್ರೇಷ್ಠ ಬರ್ತಾಳೆ. ಏನಿಬ್ಬರು ಗುಸು ಗುಸು ಪಿಸು ಪಿಸು ಅಂತಿದ್ದೀರಾ ಅಂತಾಳೆ ಶ್ರೇಷ್ಠ. ಅದೇ ಮೇಡಮ್, ಭಾಗ್ಯ ಮೇಡಮ್ ತಂಗಿಗೆ ಆಕ್ಸಿಡೆಂಟ್ ಆದರೂ ಅವರು ಆಫೀಸಿಗೆ ಬಂದಿದ್ದಾರಲ್ಲ, ಅದನ್ನೇ ಹೇಳ್ತಿದ್ದೆ ಅಂತಾಳೆ ಪ್ರಿಯಾ. ಪ್ರಿಯಾ ಫೋಟೋ ತೋರ್ಸೋಕೆ ಹೇಳೆ ಅಂತಾಳೆ ಇನ್ನೊಬ್ಳು. ಆಗ ಪ್ರಿಯಾ ಶ್ರೇಷ್ಠ ಮೇಡಮ್ ಫೋಟೋ ತೋರಿಸಿ ಅಂತಾಳೆ. ಅದಾ ಅಂತ ಶ್ರೇಷ್ಠ ಆದಿ ಭಾಗ್ಯ ಫೋಟೋ ತೋರಿಸ್ತಾಳೆ. ಸಖತ್ತಾಗಿದೆ ಅಲ್ವಾ ಅಂತ ಪ್ರಿಯ ಹೇಳಿ ನಗುವಾಗ ಭಾಗ್ಯ ಬಂದು, ಅದೇನು ಪ್ರಿಯಾ, ಏನೋ ನೋಡಿ ಜೋರಾಗಿ ನಗ್ತಿದ್ದೀರಿ, ಏನಂತ ನನಗೂ ತೋರಿಸಿ, ನಾನು ಸ್ವಲ್ಪ ನಗ್ತೀನಿ ಅಂತಾಳೆ. ಏನಿಲ್ಲ ಮೇಡಮ್ ಅಂತಾಳೆ ಪ್ರಿಯಾ. ಏನೂ ಇಲ್ಲದೆ ಅಷ್ಟು ನಗ್ತಿದ್ದೀರಲ್ವಾ ಶ್ರೇಷ್ಠ, ಹೇಳಿ ಅದೇನಂತ ಅಂತಾಳೆ ಭಾಗ್ಯ. ಏನಿಲ್ಲ ಮೇಡಮ್ ಅಂತಾಳೆ ಪ್ರಿಯಾ. ಈಚೆ ಭಾಗ್ಯ ಕಾಲ್ ಮಾಡಿದರೆ ಅದೇ ಅವಾಯ್ಡ್ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.